ತಾವು ಬೆಳೆದ ಕಬ್ಬಿಗೆ ಬೆಲೆ ನಿಗದಿಗೆ ಆಗ್ರಹಿಸಿ ರೈತರು ಬೀದಿಗಿಳಿದು ಹೋರಾಟ ನಡೆಸ್ತಾ ಇದ್ದಾರೆ. 5ನೇ ದಿನಕ್ಕೆ ಕಾಲಿಟ್ಟಿದೆ ಹೋರಾಟ. 5ನೇ ದಿನದ ಹೋರಾಟ. ರಾಜ್ಯದ ಹಲವು ಜಿಲ್ಲೆಗಳ ರೈತರು ಕಬ್ಬು ಬೆಳೆಗಾರರ ಬೀದಿಗಿಳಿದಿದ್ದಾರೆ. ಕಬ್ಬು ಬೆಳೆಗಾರರಿಗೆ ರಾಜ್ಯ ಸರ್ಕಾರದಿಂದ ಅನ್ಯಾಯ ಆಗ್ತಿದೆ, ನ್ಯಾಯ ಕೊಡಿಸಬೇಕು ಅಂತ ಆಗ್ರಹ. ಬೆಳಗಾವಿ ಜಿಲ್ಲೆಯಲ್ಲಿ ಶುರುವಾದಂಥದ್ದಿದು. ಈಗ ಬೆಳಗಾವಿ, ಬಾಗಲಕೋಟೆ, ವಿಜಯಪುರ, ಉತ್ತರ ಕನ್ನಡಕ್ಕೆ ಹರಡಿಕೊಂಡಿದೆ. ರೈತರಿಗೆ ಕನ್ನಡ ಪರ ಸಂಘಟನೆಗಳು, ವಿದ್ಯಾರ್ಥಿ ಸಂಘಟನೆಗಳ ಬೆಂಬಲ ವ್ಯಕ್ತಪಡಿಸಿದವೆ. ಬೆಳಗಾವಿಯ ಬಹುತೇಕ ತಾಲೂಕುಗಳಲ್ಲಿ ಸ್ವಯಂ ಪ್ರೇರಿತ ಬಂದ್ ವಾತಾವರಣ ಇದೆ. ಸಂಖ್ಯೆಯಲ್ಲಿ ಸೇರಿರುವ ರೈತ ಬಾಂಧವರನ್ನ ನೋಡ್ತಾ ಇದ್ದೀರಿ. ಕಬ್ಬು ಬೆಳೆದು ನಿಂತಿದೆ, ಸಕ್ಕರೆ ಕಾರ್ಖಾನೆಗಳ ಬೆಲೆ ಘೋಷಣೆ ಮಾಡಿಲ್ಲ.
Okay sir.
ಯಾರಿಗೂ ಫೋನ್ ಹಚ್ಚಂಗಿಲ್ಲ, ಹೇಳಂಗಿಲ್ಲ. ಕಬ್ಬಿನ ಬೆಲೆ ನಿಗದಿ ಗುರ್ಲಾಪುರದಾಗ ಆಕತಿ. ಇದು ಕಬ್ಬು ಬೆಳೆಗಾರರ ಒಂದು ಜಾತ್ರೆ, ಬೆಲೆ ನಿಗದಿ ಜಾತ್ರೆ ಅನ್ನುವಂಥದ್ದನ್ನ ಪ್ರಾರಂಭ ಆಗೈತಿ. ಇವತ್ತು ಲಕ್ಷಾಂತರ ಜನ ಕೂಡ ಇವತ್ತು ಕೂಡ ಭಾಗವಹಿಸತ್ತಾರ. ಯಾಕಂತಂದ್ರ ಈಗಾಗಲೇ ನಾವು ಕಾರ್ಖಾನೆ ಅವರಿಗೆ ನಾವು 5-6 ವರ್ಷದಿಂದ ಬರೇ ಒಂದ ರೇಟ್ ಕೊಟ್ಕೋತ ಬಂದಾರ. ಅವ್ರು 3,000 ರೂಪಾಯಿ ಕೊಟ್ಕೋತ ಬಂದಾರ. 5-6 ವರ್ಷದಿಂದ ಬರೇ ಒಂದೊಂದು 100 ರೂಪಾಯಿ ಕೊಟ್ಕೋತ ಬಂದಿರ. ಇವತ್ತು 3,700 ರೂಪಾಯಿ ಕೊಡ್ಬೋದಾಗಿತ್ತು ಅವ್ರ. ಜಿಲ್ಲಾಧಿಕಾರಿ ಅವರು ನಾವಿಷ್ಟೆಲ್ಲ ಹೋರಾಟ ಮಾಡಿದಕ್ಕೆ 3,200 ರೂಪಾಯಿಗೆ ಅವ್ರು ಬಂದಾರ. 3,200 ರೂಪಾಯಿ ನಮ್ಮದು ಒಪ್ಪಿಗಿಲ್ಲ, ನಾವು ಕೂಡ ಒಂದು 100 ರೂಪಾಯಿ ಕಡಿಮೆ ಮಾಡಿದ್ವು. 3,400 ಕೊಟ್ಟಾಗನ ನಾವು 7 ರೂಪಾಯಿ ಇಲ್ಲ ಅಂದ್ರೆ ಈ ಗುರ್ಲಾಪುರ ಜಾತ್ರೆ ಇಡೀ ರಾಜ್ಯವ್ಯಾಪಿ ದೇಶವ್ಯಾಪಿ ಹಬ್ಬ ಆತತಿ.
ಕಬ್ಬಿನ ದರದ ಸಲುವಾಗಿ ಹೆಂಗೆ ಸ್ಟ್ರೈಕ್ ನಡೆದದ, ಅದಕ್ಕೆ ನಮ್ಮ ಚಿಕ್ಕೋಡಿ ತಾಲೂಕಿನ ಎಲ್ಲ ವ್ಯಾಪಾರಸ್ಥರು ಸಪೋರ್ಟ್ ಮಾಡಿದ್ದೀವಿ, ಗೊಬ್ಬರದ ವ್ಯಾಪಾರಸ್ಥರು ಸಪೋರ್ಟ್ ಮಾಡಿದ್ದೀವಿ. ಅದೇ ಥರ ಕಾರ್ಖಾನೆದವರು ಈಗಾಗಲೇ ಅಥಣಿಯವರು 3,400 ರೂಪಾಯಿ ಅನೌನ್ಸ್ ಮಾಡಿದ್ದಾರೆ, ಸೌದೆ ಅಣ್ಣವರು. ಅದೇ ಪ್ರಕಾರ ಎಲ್ಲ ಫ್ಯಾಕ್ಟ್ರಿಯವರು 3,400 ರೂಪಾಯಿ ಅನೌನ್ಸ್ ಮಾಡ್ಬೇಕಂತೇಳಿ ಅವರಲ್ಲಿ ಕಳಿಕಳಿಯಿಂದ ಕೇಳ್ಕೊತೀವಿ. ಚಿಕ್ಕೋಡಿ ತಾಲೂಕೆಲ್ಲ ಬಂದು ಕಮ್ಮಿ ಕಮ್ಮಿ ಒಂದು 300-400 ಅಂಗಡಿ ಮ್ಯಾಗ ಅದಾವ.
ಎಷ್ಟು ಅಂಗಡಿಗಳು ಅದಾವ?
ಎಲ್ಲ ಕಡೆನೂ ಹೇಳಿದೇವ್ರಿ, ಎಲ್ಲರೂ ನಿಪ್ಪಾಣಿ ಗಿಪ್ಪಾಣಿ ಎಲ್ಲರೂ ಬಂದ್ ಮಾಡ್ಯಾರ, ಎಕ್ಸಮ ಬಂದ್ ಮಾಡ್ಯಾರ ಎಲ್ಲರೂ.
ಏನು ಎಲ್ಲ ಗೊಬ್ಬರ ಅಂಗಡಿಯವರು ಚಿಕ್ಕೋಡಿ ತಾಲೂಕಿನಾದ್ಯಂತ ನಮ್ಮ ಏನೊಂದು 3,500 ರೂಪಾಯಿ ಕಬ್ಬಿನ ಬೆಲೆ ಬೇಕು ಅಂತೇಳಿ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದು, ಅಂಗಡಿ ಮುಗ್ಗಟ್ಟುಗೆಲ್ಲ ಬಂದ್ ಮಾಡಬೇಕು ಮತ್ತು ನಮಗೂ ಜರ ಸಾಥ್ ಕೊಡ್ರಿ ಅಂತಂದು ಹೇಳಿದ್ವಿ. ಸೊ ಆ ಪ್ರಕಾರವಾಗಿ ನಡೆದಿರ್ತಕ್ಕಂಥ ಎಲ್ಲ ಒಂದು ಪ್ರತಿಭಟನೆಗೆ ನಮ್ಮ ಚಿಕ್ಕೋಡಿ ತಾಲೂಕಾದ್ಯಂತ ಎಲ್ಲ ನಮ್ಮ.
DC ಅವರು ಮೀಟಿಂಗ್ ಕರೆದು ಎಲ್ಲ ಕಾರ್ಖಾನೆ ಮಾಲೀಕರಿಗೆ ಕರೆಸಿ ಒಂದು ಮೀಟಿಂಗ್ ಮಾಡಿ ಎಲ್ಲರೂ ಕೂಡಿಸ್ಕೊಂಡ್ರೆ ಒಂದು ಬೆಲೆ ಕೊಡಿಸ್ತಂತ ಹೇಳಿದರು. ಕಾರ್ಖಾನೆ ಮಾಲೀಕರು ಯಾರೂ ಬಂದಿಲ್ಲ. ಎಲ್ಲ ಕಾರ್ಖಾನೆ ಕಾರ್ಮಿಕರು ಬಂದು ಅಲ್ಲಿ ವಿಷಯ DC ಅವ್ರಿಗೆ ತಿಳಿಸ್ಕೊಟ್ಟಿಲ್ಲ. ಅದಕ್ಕೆ ಇವತ್ತು ನಾವು ಉಗ್ರ ಹೋರಾಟ ಮಾಡ್ತೇವೆ ಅಂತ ಹೇಳಿ DC ಅವರಿಗೆ ಮತ್ತು ನಮ್ಮ ಜಿಲ್ಲಾಧಿಕಾರಿ SP ಅವ್ರಿಗೆ ಮಾತಾಡಿದೆವು. SP ಅವ್ರು ಹೇಳಿದಾರ, ನಾವು ಉಗ್ರ ಹೋರಾಟ ಮಾಡ್ತೇವೆ ಅಂದ್ರೆ ಅವ್ರಾಗೇನು ಹೇಳಿದ್ರು, ನಿಮಗೆ ನಮ್ಮ ಬೆಂಬಲ ಇದೆ, ನೀವು ಮಾಡಿ ಅಂತ ಹೇಳಿದಾರ. ಈಗಾಗಲೇ ನಮಗೆ ಯಾವ ರೈತರಿಗೂ ಘೋಷಣೆ ನಾವು 3500 ರೂಪಾಯಿ ಬೇಡಿಕೆ ಇಟ್ಟಿದ್ದೆವು.
3,500 ರೂಪಾಯಿ ಒಂದು ಟನ್ಗೆ ರೈತರ ಬೇಡಿಕೆ. ಸಕ್ಕರೆ ಫ್ಯಾಕ್ಟರಿಗಳು ಈ ಬೆಲೆ ನಿಗದಿ ಮಾಡಬೇಕು. ಸಕ್ಕರೆ ಇಲಾಖೆ, ರಾಜ್ಯ ಸರ್ಕಾರದ ಸಕ್ಕರೆ ಇಲಾಖೆ ಸಕ್ಕರೆ ಫ್ಯಾಕ್ಟರಿಗಳವರ ಜೊತೆ ಸಭೆ ಮಾಡಿ ಬೆಲೆಯನ್ನು ಫೈನಲ್ ಮಾಡಬೇಕು.
ಈಗಾಗಲೇ ಒಂದು ಸಭೆ ಮಾಡಲಾಗಿದೆ. ರೈತರ ಆಕ್ರೋಶ, ಫ್ಯಾಕ್ಟರಿ ಮಾಲೀಕರು ಬರಲಿಲ್ಲ, ಅವರು ಸಿಬ್ಬಂದಿನ ಕಳಿಸಿದ್ರು ಅಂತ. ಸಕ್ಕರೆ ಸಚಿವ ಶಿವಾನಂದ ಪಾಟೀಲ್ರ ಪ್ರಯತ್ನ ಮಾಡ್ತಾ ಇದ್ದಾರೆ ಸಮಸ್ಯೆ ಬಗೆಹರಿಸೋದಕ್ಕೆ. ಕಬ್ಬು ಅಭಿವೃದ್ಧಿ ಆಯುಕ್ತ ಗೋವಿಂದ ರೆಡ್ಡಿ ಮತ್ತು ತಂಡ ಈಗಾಗಲೇ ಬೆಳಗಾವಿಗೆ ಹೋಗಿದೆ. ಇನ್ನೆರಡು ದಿನಗಳಲ್ಲಿ ಸಮಸ್ಯೆ ಬಗೆಹರಿಬಹುದು ಅನ್ನೋ ನಿರೀಕ್ಷೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.